ಆಯ್ತಾ? ನಮಸ್ತೆ ನನ್ನ ದೈವ ಭಕ್ತರಿಗೆ ಎಲ್ರಿಗೂ ಈ ದೈವ ನರ್ತಕರ ಕಡೆಯಿಂದ ಒಂದಷ್ಟು ನಮ್ಮ ಕ್ಷೇತ್ರದ ಬಗ್ಗೆ ಹೇಳಬೇಕನ್ನೋ ಒಂದು ಆಸೆ ಆಲೋಚನೆ ಮೊದಲಿಂದನೂ ಇದ್ದಿತ್ತು ನನಗೆ. ಸುಮಾರು ಈ ನಲವತ್ತು ನಲವತ್ತೈದು ವರ್ಷದಲ್ಲೇ ಹಿಂದಿನ ಕಾಲದಲ್ಲೇ ನಮ್ಮ ಅಜ್ಜ ನಡ್ಸ್ ನಡ್ಕೊಂಡು ಬಂದ ದೈವ ಇದು. ಹೆಸರು ರಾಹುತೇಶ್ವರನ ಕಟ್ಟೆ ಅಂತ ಹೇಳಿನೇ ಕರೀತಾರೆ, ನಾವು ಕರಿಕಟ್ಟೆ ರಾಹು ದೈವ ಅಂತ ಕರೀತಾರೆ. ಸುಮಾರು ಶತಶತಮಾನ ವರ್ಷದಿಂದನೂ ನೆಲೆಯಾಗಿ ನಿಂತಿರುವ ಈ ರಾಹುತೇಶ್ವರ ಪ್ರತಿಯೊಂದು ಕಷ್ಟ ಅಂತ ಬರಲಿ ಸುಖ ಅಂತ ಬರಲಿ ಪ್ರತಿಯೊಂದರಲ್ಲೂ ಈ ದೈವದ ಆರಾಧನೆ ಮಾಡ್ಕೊಂಡು ಹೋಗೋದ್ರಿಂದ ಒಂದಷ್ಟು ರೀತಿಯಲ್ಲಿ ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೋ ಅದೇ ರೀತಿಯಲ್ಲಿ ಇದುವರೆಗೂ ನಮ್ಮ ದೈವ ಭಕ್ತರಿಗೆ ಅಂತಲೇ ಇಲ್ಲ, ಹಾಗೆ ಒಂದಷ್ಟು ಕಷ್ಟ ಸುಖ ಬೇಡಿ ಬರುವಂಥ ಯಾವುದೇ ಒಂದು ಜಾತಿ ಬಳಗ ಅಂತಲೂ ನೋಡಿದೆ, ಹಿಂದೂ ಕ್ರೈಸ್ತ ಮುಸಲ್ಮಾನ ಯಾವುದೇ ಒಂದು ಜನಜೀವಿಗಳು ಬಂದರು ಪ್ರಾರ್ಥನೆ ಮಾಡಿದ ಪ್ರಕಾರದಲ್ಲಿ ಇಷ್ಟುವರೆಗೂ ನಡ್ಸ್ಕೊಟ್ಟಿತ್ತು. ಇನ್ನು ಮುಂದೆ ಅದೇ ರೀತಿಯಲ್ಲಿ ನಡ್ಸ್ಕೊಟ್ಟೆ ಕೊಡುತ್ತೆ. ಅದೇ ರೀತಿಯಲ್ಲಿ ಒಂದಷ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಷೇತ್ರಕ್ಕೆ ಬಂದು ದೈವ ದರ್ಶನ ಪಡ್ಕೊಳ್ಳಿ, ಒಂದು ಒಳ್ಳೇದಾಗೇ ಆಗತ್ತೆ. ಒಂದಷ್ಟು ವಿಚಾರದಲ್ಲಿ ತಾಳ್ಮೆ ತಾಳ್ಮೆ ರೀತಿಯಲ್ಲಿ ಕಾದದ್ದೇ ಆದರೆ ದೈವ ಅದಕ್ಕೂ ನೀವು ಬೇಡದಂಥ ರೀತಿಗಿಂತನೂ ಮಿಗಿಲಾಗಿ ದೈವ ಕೊಟ್ಟೆ ಕೊಡುತ್ತೆ ಅಂಥೇಳಿ ಆ ಭಗವಂತ ರಾಹುವಿನ ಮೇಲೆ ದೈವ ನರ್ತಕ್ಕಾಗಿ ನಮಗೊಂದಷ್ಟು ವರ್ಷಗಳಿಂದನೂ ಒಂದು ನಂಬಿಕೆ ಇತ್ತು. ಇನ್ನು ಮುಂದೆ ಅದೇ ರೀತಿಯಲ್ಲಿ ನಂಬಿಕೆ ಇಟ್ಕೊಂಡಿರುತ್ತೆ. ಅದೇ ರೀತಿಯಲ್ಲಿ ದೈವದಲ್ಲಿ ಪ್ರಾರ್ಥನೆ ಮಾಡೋದಾದ್ರೂ ಹಾಗೆ ನಾವು ಸುಮಾರು ಈಗ ಒಂದು ಹನ್ನೆರಡು ದೈವನ ನಾವು ನಂಬ್ಕೊಂಡು ಬರ್ತಾ ಇದ್ರೆ ಅದರಲ್ಲಿ ಮೂಲ ಆಗಿ ಹಿಡಿದಂಥ ದೈವ ಇದೆ ನೋಡಿ. ಪೂಜೆ ನಡೀತಾ ಇದೆ, ಬನ್ನಿ ಝೂಮ್ ಮಾಡಿ ನೋಡಿ. ಇಲ್ಲೇ ಪ್ರಸಾದ ಕೇಳೋದಿದ್ರೆ ಹಿಂಗಾರದಲ್ಲೇ ಪ್ರಸಾದ ಕೇಳೋದು. ಯಾವುದೇ ಒಂದು ರೀತಿಯಲ್ಲೂ ಏನ್ ನೀವು ಮನ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬಂದಿರ್ತೀರಲ್ಲ ಅದನ್ನ ನಾನು ನಡ್ಸಿ ಕೊಡ್ತೇನೆ ಅನ್ನೋದಿದ್ರೆ ಆ ಹಿಂಗಾರ ಪ್ರಸಾದ ಆಗಿ ಅದರ ಮೂಲಕ ನಿಮ್ಗೊಂದು ಕೃಪೆ ಕೊಡ್ತಾನೆ, ಅಂದ್ರೆ ಒಂದು ಸೂಚನೆ ಕೊಡುತ್ತೆ ದೈವ, ನಡ್ಸಿ ಕೊಡ್ತೇನೆ ಅಂತೇಳಿ. ಎಲ್ಲೋ ಒಂದು ಆಗುವಂತ ಕೆಲಸದಲ್ಲಿ ಅಡಚಣೆ ಬರುತ್ತೆ ಅನ್ನೋದಿದ್ರೆ ಆ ಒಂದು ಹೂಸಿನೂ ತಲೆ ಮೇಲಿಂದ ಬಿಡೋದಿಲ್ಲ ದೈವ. ರಾಹು ಅಂದ ಹೇಳಿದ್ರೆ ಏನ ಸಾಮಾನ್ಯವಾದ ದೈವ ಅಲ್ಲ ಇದು. ನಡ್ಸ್ಕೊ ಇಷ್ಟುವರೆಗೂ ನಡ್ಸಿಕೊಟ್ಟ ಈ ಊರನ್ನೇ ಕಾದಿತ್ತು. ಅದೇ ರೀತಿಯಲ್ಲಿ ಹಲವಾರು ದಿಕ್ಕಿನಿಂದ ಬರ್ತಾರೆ, ಹಲವಾರು ಪ್ರದೇಶ ಪ್ರದೇಶದಿಂದ ದಿಕ್ಕಲ್ಲ ದಿಕ್ ದಿಕ್ಕಿನಿಂದ ಬರ್ತಾರೆ. ನೀವು ಬನ್ನಿ, ಕ್ಷೇತ್ರಕ್ಕೆ ಭಾಗವಹಿಸಿ, ಒಳ್ಳೇದಾಗೆ ಆಗತ್ತೆ. ಬನ್ನಿ, ಕ್ಷೇತ್ರ ತೋರಿಸ್ತೇನೆ ಬನ್ನಿ. ಪ್ರಸಾದ ಆಗೋದನ್ನ ನೋಡಿ, ವಿಡಿಯೋ ಮಾಡಿ
ಪರಮಾತ್ಮ ರಾಮದೇವಾಯ ನಮಃ. ಪರಮಾತ್ಮ ನಡೆಸ್ಕೊಡ್ತೀನಿ ಅಂತೇಳಿ ನೀಡ್ ತಂದೆ ಪರಮಾತ್ಮ ಒಡೆಯ ರಾಮದೇವಾಯ ನಮಃ, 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 ರಾಮದೇವಾಯ ನಮಃ.
ನೋಡ್ತಿರ್ಬೋದು ನೀವು ಅರ್ಚಕರು ಪ್ರಾರ್ಥನೆ ಮಾಡಿದಂಥ ರೀತಿಯಲ್ಲೇ ಪ್ರಸಾದ ಯಾವ ರೀತಿಯಲ್ಲೇ ಜರುಗ್ತಾ ಇದೆ ಅನ್ನುವಂಥದ್ದು.
ಓಂ ಓಂ ರಾಮದೇವಾಯ ಓಂ ರಾವದೇವಾಯ ನಮಃ, ಓಂ ರಾವದೇವಾಯ ನಮಃ, ಓಂ ರಾವದೇವಾಯ ನಮಃ, ಓಂ ರಾವದೇವಾಯ
ಯಾವ ರೀತಿಯಲ್ಲಿ ಭಕ್ತರ ಮನಸ್ಸಿಚ್ಛೆಯಲ್ಲಿ ಯಾವ ರೀತಿ ಪ್ರಾರ್ಥನೆ ಮಾಡ್ಕೊಂಡು ಬಂದಿರೋ ಅದನ್ನ ನಾನು ನಡ್ಸಿ ಕೊಡ್ತೇನೆ ಅನ್ನುವಂಥ ಆಲೋಚನೆ ಪ್ರಕಾರ ನೋಡಿ ದೈವ ಯಾವ ರೀತಿಯಲ್ಲಿ ಪ್ರಸಾದ ಕೊಡುತ್ತೆ, ಪ್ರಸಾದ ಕೊಟ್ಟಂತ ರೀತಿಯಲ್ಲಿ ಯಾವ ರೀತಿ ನಡ್ಸ್ಕೊಡ್ತೇನೆ ಅನ್ನುವಂಥ ಆಲೋಚನೆ ಪ್ರತೀಕವಾಗಿ ಕೊಡುವಂಥ ಪ್ರಸಾದ ಇದು.
ಓಂ ರಾವದೇವಾಯ ನಮಃ, ಓಂ ರಾವದೇವಾಯ ನಮಃ, ಓಂ ರಾವದೇವಾಯ ನಮಃ, ನಮಃ,
ಕ್ಷೇತ್ರದ ಮಹಿಮೆ ಬಗ್ಗೆ ತಿಳಿದಿದ್ದವ್ರು ಯಾರೂ ಇಲ್ಲ ಇಲ್ಲಿನ ಜನ.
ಓಂ ರಾವದೇವಾಯ ನಮಃ. ಪರಮಾತ್ಮ ಬಲಗಡೆನೆ ತಿರುಗ್ತಾ ಇದೆಯಲ್ಲ. ಓಂ ರಾವದೇವಾಯ ನಮಃ, ಓಂ ರಾವದೇವಾಯ ನಮಃ, ಓಂ ರಾವದೇವಾಯ. ನಿನ್ನ ಭಕ್ತರನ್ನು ಕಾಪಾಡ್ಕೋ, ಅವ್ರ ಉದ್ಯೋಗದಲ್ಲಿ ಆಗಲಿ ಆರೋಗ್ಯದಲ್ಲಿ ಆಗಲಿ ಆ ಕುಟುಂಬಕ್ಕೆ ಸಂಪೂರ್ಣವಾಗಿ ನಡೆಸ್ಕೊಡ್ತೀನಿ ಅಂತ ಹೇಳಿ ನೀಡ್ತಂದೆ. ಇನ್ನೂ ಒಂದು ಹುಸಿ ನೀಡು ಪರಮಾತ್ಮ ರಾವದೇವ. ನಾನು ಇದ್ದೀನಿ, ಆಯ್ತು, ನಮ್ದು ಭಕ್ತರಿಗೆ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳಿ ಇನ್ನೂ ಒಂದೆರಡು ಹುಸಿ ನೀಡು ಪರಮಾತ್ಮ. ಒಡಿಯ ಪರಮಾತ್ಮ ರಾವದೇವಾಯ ನಮಃ. ಬೈದಿ ಇದೆ.
ಅರ್ಚಕ್ರೆ, ಒಂದಷ್ಟು ಈ ಕ್ಷೇತ್ರದ ಬಗ್ಗೆ ಒಂದ್ ಎರಡು ಮಾತು ಹೇಳಿ ಕಾಂಬು. ಎಷ್ಟು ವರ್ಷದಿಂದ ಇದನ್ನ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದೀರಿ ಅರ್ಚಕ್ರೆ?
ನಾವೀಗ ಆರು ವರ್ಷ ಆಯಿತು.
ಹಾ,
ಆರು ವರ್ಷದಿಂದ ಬೇಕಾದಷ್ಟು ಹರಕೆಗಳು ಹೇಳ್ಕೊಂಡಿದ್ದಾರೆ, ಆಗಿದ್ದಾವೆ ಕಾರ್ಯಗಳು, ಮಕ್ಕಳಿಲ್ದಾರೆ ಮಕ್ಕಳಾಗಿದ್ದಾವೆ, ಬೇಕಾದಂಥವೆಲ್ಲ ವ್ಯವಹಾರದಲ್ಲೂ ಹಾಗೆ ಆರೋಗ್ಯದಲ್ಲೂ ಹಾಗೆ ಆಸ್ಪತ್ರೆದೇ ಆಗಲಿ ಒಂದು ಯಾವುದೇ ಆಗಲಿ ಪೂರ್ತಿ ಎಲ್ಲ ನಡೆಸ್ಕೊಡ್ತೀನಿ.
ಅದೇ ಅದೇ ಅರ್ಚಕ್ರೆ. ಹಾ, ಅದೇ ಅರ್ಚಕ್ರೆ. ಒಮ್ಮೆಗೆ ದೈವ ಅರ್ಚಕ್ರೆ ಯಾವ ರೀತಿ ಇದೆ, ಹೆಂಗ್ ಈಡೇರ್ಸತ್ತೆ ಅನ್ನುವಂಥದ್ದು ಅರ್ಚಕ್ರೆ?
ಎರಡು ವರ್ಷದ ನಮ್ಗೆ ಗೊತ್ತೇ ಆಗಲ್ಲ, ಅದು ಗೊತ್ತೇ ಆಗಲ್ಲ, ಆ ಪ್ರಕಾರ ನಡೀತೈತೆ.
ಅದೇ ಅರ್ಚಕ್ರೆ, ಸ್ವಲ್ಪ ಆ, ತಾಳ್ಮೆ ಅನ್ನುವಂಥದ್ದು ವಹಿಸ್ಬೇಕು ಅರ್ಚಕ್ರೆ.
ಮಕ್ಕಳಾಗಲ್ದವ್ರಿಗೆ ಮಕ್ಕಳಾಗೋದು ಎಲ್ಲ ಪ್ರತಿಯೊಂದು ನಮಗೆ ಏನು ತಿಳಿದೇ ಅದು ಕೊಡಬೇಕಾದಿಲ್ಲ, ತಿಳಿದೇ ಅವೆಲ್ಲ ನಡೆದಿರ್ತವೆ.
ಅದೇ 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 ಅರ್ಚಕ್ರೆ. ಕೆಲವೊಂದು ಜನ ಹೇಳ್ತಾರೆ ಅರ್ಚಕ್ರೆ, ಯಾವ ಎಷ್ಟೇ ಒಂದು ಸಂದರ್ಭದಲ್ಲಿ ಬಂದ್ರು ಸಹ ಆ, ಇದೊಂದು ಕಾರ್ಯ ಅನ್ನುವಂಥದ್ದು ಒಂದಷ್ಟು ಆ, ತುಂಬಾ ಲೇಟ್ ಆಗಿ ಆಗ್ತಲ್ಲ ಅನ್ನುವಂಥದ್ದು ಹೇಳ್ತಾರೆ.
ಲೇಟ್ ಆಗುತ್ತೆ, ಇವತ್ತೇ ಆಗಬೇಕು ಅನ್ನೋದಿಲ್ಲ, ನಾಳೆ ಆಗ್ಬೋದು, ಇಲ್ಲ ಒಂದು ವಾರ ಬಿಟ್ಟು ಹನ್ನೆರಡು ವರ್ಷ ಆದರೂ ಆಗ್ಬೋದು.
ಅದೇ ಅರ್ಚಕ್ರೆ, ಅದೇ ಅರ್ಚಕ್ರೆ, ಅದೇ ಆ ದೈವದ ಒಂದು ಕಣ್ಣ ದೃಷ್ಟಿ ಇದ್ರೆ ನಿಮ್ಮ ಪ್ರಕಾರ ಈಗಿಂದ ಈಗಲೇ ಆಗ್ಬಹುದು.
ಹಾಂ, ಅದು ಆದಷ್ಟು ಆಗ್ಬೋದು.
ಅದೇ ಅದೇ ಅರ್ಚಕ್ರೆ.
ಅದಕ್ಕೆ ಎಷ್ಟು ನಂಬ್ಕೊಂಡಿರ್ತೀವಿ ಅಷ್ಟು ಬೇಗ. ಈ ರೀತಿ
ಇಲ್ಲಿ ವಿಶೇಷ ಪೂಜೆ ಯಾವಾಗ ನಡೆಯೋದು ಅರ್ಚಕ್ರೆ ಕ್ಷೇತ್ರ?
ವಿಶೇಷ ಪೂಜೆ ಅಂದರೆ ಅಮಾವಾಸ್ಯೆ ದಿವಸ ಹೆಚ್ಚಿನ ರೀತಿ ಹರಕೆ ಹರಕೆ ಹೇಳ್ಕೊಳ್ಳೋದು, ಪ್ರಸಾದ ಆಗಲಿಲ್ಲ ಅಂತ.
ಅದೇ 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 ಅರ್ಚ ಇಲ್ಲಿ ಏನೇನು ಹರಕೆ ಕೊಡ್ತಾರೆ ಅರ್ಚಕ್ರೆ?
ಹಾಂ, ಏನು ಎಣ್ಣೆ ಕೊಡ್ಬೋದು, ಟಿನ್ಗಟ್ಟಲೆ ಎಣ್ಣೆ ಕೊಡ್ಬೋದು, ಒಂದು ಟಿನ್ನು ಐದು ಲೀಟ್ರದ್ದು ಕೊಡ್ಬೋದು.
ಏನೇನು ಹರಕೆ ಕೊಡ್ತಾರೆ ಇಲ್ಲಿ? ಅದೇ ಅದೇ ಅರ್ಚಕ್ರೆ,
ಕೋಳಿ ಇದಕ್ಕೆ ಬೇಕಾದಂಥದ್ದು ಕೋಳಿ, ಕೋಳಿ ಹರಕೆ ಹೆಚ್ಚಿನ ರೀತಿಯಲ್ಲಿ.
ಅದೇ ಅರ್ಚ ಅದೇ ಅರ್ಚಕ್ರೆ. ಹಾಂ ಅರ್ಚಕ್ರೆ, ಹಾಂ, ಅಂದ್ರೆ ರಕ್ತದ ಭಾಗ ಅಂತ ಹೇಳಿ ಕೊಡ್ತಾರೆ.
ಕೋಳಿಗೆ ರಾವುಗೆ ಒಂದು ಬಲಿ ಅನ್ನೋದು ಕೊಡ್ತಾರೆ, ರಾವಿಗೆ ರಕ್ತಪಾನ ರಕ್ತಪಾನ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಅದೇ ಕುರಿ ಗಿರಿ ಎಲ್ಲ ಕೊಡ್ತಾರೆ ಅರ್ಚಕ್ರೆ. ಅದೇ
ದೊಡ್ಡ ದೊಡ್ಡ ಕಾರ್ಯಕ್ಕೆಲ್ಲ ಕುರಿ ಹೇಳ್ಕೊಂತಾರೆ.
ನೀವು ಎಷ್ಟು ವರ್ಷ ಆಯ್ತು ಅರ್ಚಕ್ರೆ ಇಲ್ಲಿ ಸೇವೆ ಮಾಡಿ?
ಈಗ ಆರು ವರ್ಷ ಆಗ್ತಾ ಬಂತು ಈಗ.
ಆರು ವರ್ಷ ಆಯ್ತು ಅರ್ಚಕ್ರೆ. ಹಾಂ, ಇಲ್ಲಿ ಒಂದಷ್ಟು ದೈವ ಭಕ್ತರೆಲ್ಲ ಇದ್ದಾರೆ. ಇವರೆಲ್ಲ ನಮ್ಮ ದೈವ ಭಕ್ತರೇ. ಇಲ್ಲಿ ಎಲ್ಲಿ ಊರು ಯಾವುದು? ಗೋಕರ್ಣದಿಂದ ಅಲ್ಲ ಬಂದಿದ್ದು?
ಹಾಂ, ನಾವು ಗೋಕರ್ಣದಿಂದ ಬಂದಿರೋದು.
ಅದೇ ಅದೇ, ಕೂತ್ಕೊಳ್ಳಿ.
ಬ ನಾಲ್ಕು ವರ್ಷದಿಂದ ಬರ್ತಿದ್ದೇವೆ.
ಹಾಂ
ಆದರೆ ಇಲ್ಲಿ ಬಂದು ಹೋದ್ಮೇಲೆ ಒಂಥರ ಚಲೋದಾಗಿದೆ.
ಹಾಂ, ಇದು ಯಾರ ಮೂಲಕ ನಿಮಗೆ ಪರಿಚಯ ಆಯ್ತು?
ನಮಗೆ ಒಬ್ಬರು ಭಟ್ರು ಅಂತ ಇದ್ದರು, ಭಟ್ಕಳದವರು, ಸೀತಾರಾಮ್ ಭಟ್ರು ಅಂತ.
ಹ್ಞೂ, ಹೆಸರು? ಹಾಂ
ಅವರಿಂದ ನಮಗಿದು ಗೊತ್ತಾಯ್ತು ನಮಗೆ.
ಹಾಂ, ಕೂತ್ಕೊಳ್ಳಿ.
ಅದರಿಂದ ನಮಗೆ ಏನು ನಾವೇನು ಹೇಳ್ಕೊ ಹೋಗಿರೋ ಅದೆಲ್ಲ ಆಗ್ತಾ ಇದೆ.
ಹಾಂ ಹಾಂ,
ಇನ್ನು ಮುಂದೆ ನಮಗೆ ಆಗಬೇಕಂತ ನಾವು ಕೇಳ್ಕೊಳ್ತೀವಿ.
ಇವ ಯಾರು ಕರ್ಕೊಂಡು ಬಂದದ್ದು?
ನಾವು ನಮ್ಮ ಇವರು ಮಣಿಕಂಠ ಅವರಂತ, ಅವರು ದೈವ ಭಕ್ತರು.
ಹಾಂ ಹಾಂ
ಅವರು ಕರ್ಕೊಬಂದು ನಮಗಿಲ್ಲಿ ಪೂಜೆ ಮಾಡಿಸಿದ್ದಾರೆ.
ಹಾಂ
ಈಗೆಲ್ಲ ಒಳ್ಳೆಯದಾಗಿದೆ, ಪ್ರಸಾದ ಆಗಿದೆ.
ಹಾಂ, ಎಷ್ಟು ವರ್ಷದಿಂದ ಬರ್ತಾ ಇದ್ರಿ?
ನಾವೊಂದು ನಾಲ್ಕು ವರ್ಷದಿಂದ ಬರ್ತಿದ್ವಿ ಇಲ್ಲಿ.
ಹ್ಞೂ, ನಿಮ್ಮ ಹೆಸರಣ್ಣ?
ನಾಗರಾಜ್ ಅಂತ.
ನಾಗರಾಜ್ ಅಂತೇಳಿ. ಎಷ್ಟು ವರ್ಷದಿಂದ ಬರ್ತಾ ಇದ್ರಿ?
ಒಂದು ನಾಲ್ಕು ವರ್ಷದಿಂದ ಬರ್ತೀವಿ.
ಹಾಂ, ನಾಲ್ಕು ವರ್ಷದಿಂದ.
ಹ್ಞೂ ಹ್ಞೂ ಆಗ್ತಾಯಿದೆ.
ಎಲ್ಲ ಬೇಡದ ರೀತಿ ಎಲ್ಲ ಆಗ್ತಾ ಇದೆಯಾ? ಹಾಂ. ಇಲ್ಲಿ ಫಸ್ಟ್ ಯಾವ ವಿಚಾರಕ್ಕಾಗಿ ಬಂದಿದ್ದು ನೀವು?
ಇಲ್ಲಿ ಆ ಗಾಡಿ ವಿಚಾರಕ್ಕಾಗಿ ಫಸ್ಟ್.
ಗಾಡಿ
ಗಾಡಿ ವಿಚಾರ. ಆಯ್ತಾ ಕೆಲಸ ಆಯ್ತಾ?
ಹಾಂ, ಗಾಡಿದು ಆಗದೆ ಇನ್ನು ಮುಂದೆ ಆಗಬೇಕು ಮತ್ತೆ.
ಹ್ಞೂ ಹ್ಞೂ ಹಾಂ, ಮತ್ತೊಂದಷ್ಟು ವಿಚಾರದಲ್ಲೇ ನಡ್ಸ್ಕೊಡ್ಬೇಕನ್ನುವಂಥ ಉದ್ದೇಶಪೂರ್ವಕದಿಂದ ಬಂದಿದ್ದೀರಿ.
ಹ್ಞೂ ಹ್ಞೂ ಹಾಂ
ಹಾಂ,
ಮದುವೆ ಮುಂಜೆ ವಿಚಾರದಲ್ಲಿ ಏನಾದರೂ ಕೇಳಿದ್ರಾ?
ಹೌದು,
ಹಾಂ
ಹಾಂ, ಪ್ರತಿಯೊಂದು
ಕೇಳ್ಕೊಂಡೋಗಿ ಆಗದೆ.
ಆಗದೆ. ಹ್ಞೂ ಆಗದೆ.
ವಿಚಾರನೂ ಕೇಳದ ರೀತಿ ಆಗಿದೆ. ಆಯ್ತು ಆಯ್ತು, ಮತ್ತು ಬರ್ತಾ ಬರ್ತಾ ಇರ್ತೀರಾ ಕ್ಷೇತ್ರಕ್ಕೆ.
ಹೌದು
ಹಾಂ, ನಮ್ಮ ಒಂದಷ್ಟು ದೈವದ ಕ್ಷೇತ್ರದ ಬಗ್ಗೆ ಏನು ಹೇಳ್ತೀರಾ? ಯಾವ್ದು ಹೆಮ್ಮೆ ಅನ್ನುವಂಥ ವಿಚಾರ ಅನ್ನುವಂಥ ಬಂದರೆ ಏನು ಹೇಳ್ತೀರಾ? ಒಂದಷ್ಟು ಜನರ ಬ ಜನರಿಗೆ ಏನಾದರೆ ಅನುಕೂಲ ಆಗತ್ತೆ ಈ ಕ್ಷೇತ್ರಕ್ಕೆ ಬನ್ನಿ ನೀವು ಅನ್ನುವಂಥ ಉದ್ದೇಶ ಏನಾದರೂ ಹೇಳ್ತೀರಾ?
ಹೌದು, ಜನರಿಗೆ ನಾವು ಹೇಳ್ತಿದ್ದೇವೆ ಇಂಥ ಕ್ಷೇತ್ರಕ್ಕೆ ಬನ್ನಿ, ಆಗ ಇಲ್ಲಿ ದರ್ಶನ ಪಡ್ಕೊಂಡು ಹೋಗಿ, ಅದರಿಂದ ನಿಮ್ಗೆ
ಹಾಂ ಹಾಂ,
ಒಳ್ಳೆಯದಾಗುತ್ತೆ. ಹ್ಞೂ.
ಒಳ್ಳೆಯದಾಗುತ್ತೆ ಅಂತ ಹೇಳಿ.
ಅದೇ ಆಯ್ತು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ನಮ್ಮ ದೈವದ ಸ್ಥಳದ ಬಗ್ಗೆ ನಮ್ಮ ದೈವಗಳನ್ನು ನಂಬುದಂಥ ಒಂದಷ್ಟು ಭಕ್ತವೃಂದ ಇದೆಲ್ಲ ಇವ್ರು ಹೇಳಿದಂಥ ವಿಚಾರ. ಮತ್ತೊಂದು ವಿಡಿಯೋ ಜೊತೆ ನಿಮ್ಗೆ ಸಿಗ್ತೀನಿ. ನಮ್ಮ ದೈವ ದೇವರ ಕೃಪೆ ಅನ್ನುವಂಥದ್ದು ಆ ಶ್ರೀ ರಾವುತೇಶ್ವರನ ಕೃಪೆಯನ್ನು ಸರ್ವ ಜನರಿಗೂ ಇರಲಿ ಅನ್ನುವಂಥ ಪ್ರಾರ್ಥಿಸ್ಕೊಂತ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.